ಸಂಘದವ್ರಿಗೆ ನೀನು ಸಂಘದಲ್ಲಿ ಯಾರು ನಂಬಿ ದುಡ್ಡು ಎತ್ಕೊಟ್ಟೆ ನಾನು?
ನೀನ್ ಮಾತಾಡು, ಆಮೇಲೆ ಮಾತಾಡ್ಬಿಡ್ತೀನಿ.
ಯಾರು ನಂಬಿ ದುಡ್ಡು ಎತ್ಕೊಟ್ಟೆ ನಾನು? ಅವತ್ತು ಅವರು ಏನ್ ಹೇಳಿದ್ರು ಗೊತ್ತಾ?
ಮಾತಾಡ್ತಾನೆ ಇರ.
ಲೀಲಾ ಮೇಲೆ ನಂಬಿಕೆ ಅಂತಂದ್ರು. ನಿನ್ನ ನಂಬಿ ಯಾರು ಕೊಡ್ಲಿಲ್ಲ. ನಿನ್ನ ಯಾವನು ಅಷ್ಟೇ ಯಾವಳು ಅಷ್ಟೇ ಒಂದು ಬಿಡ್ಗಾಸಷ್ಟು ನಿನ್ನ ನಂಬಲ್ಲ. ಅರ್ಥ ಆಯ್ತಾ? ನನ್ ಮೇಲೆ ನಂಬಿಕೆ ಇಟ್ಟು ಕೊಟ್ಟು.
ಹಾಂ, ಅದಾದಮೇಲೆ
ಕೊನೆಯದಾಗಿ ಲೀಲಾ ಅವ್ರು ಬಂದಿದ್ದು ನಿಮ್ಮನೆಗೆ ಅಲ್ವಾ?
ಹಾಂ ಹೌದು ಮೇಡಮ್, ಸೋಮವಾರ ಸಂಜೆ ಬಂದಿದ್ದು.
ನಿಮ್ಮನ್ನ ನಂಬ್ಕೊಂಡೇ ಬಂದ್ರು ಅಲ್ವಾ?
ನಾನು ಫೋನ್ ಮಾಡಿಕೊಂಡೆ ಮೇಡಮ್. ಇದೆಲ್ಲ ಏನು ಹೇಳಿಲ್ಲ, ನನ್ನ ನಂಬ್ಕೊಂಡು ಅವ್ರು ಬಂದಿಲ್ಲ ಮೇಡಮ್. ಅವ್ರು ಜಗಳ ಮಾಡಿಕೊಂಡು ನಮ್ಮ ಮನೆಗೆ ಬಂದು ಆಮೇಲೆ ಅವ್ರು ಏನೇನಾಗಿದೆ ಅಂದ್ಬಿಟ್ಟು ಎಲ್ಲ ಹೇಳ್ದಾಗೆ ನನಗೆ ಗೊತ್ತಾಗಿದ್ದು. ಅದಾದಮೇಲೇನು ಸೋಮವಾರ ಸಂಜೆ ನಮ್ಮ ಮನೆ ಹತ್ರ ಬಂದಿರ್ತಾರೆ. ನನಗೆ ಗೊತ್ತಿಲ್ಲ ಇವ್ರು ಮನೆ ಬಿಟ್ಟು ಬಂದಿದ್ದಾರೆ ಅಂದ್ಬಿಟ್ಟು. ಮನೇಲಿ ಬಂದು ಹೇಳ್ದಾಗೆ ಗೊತ್ತಾಗಿದ್ದು ಈ ಥರ ಮನೆ ಬಿಟ್ಟು ಬಂದಿದ್ದೀನಿ ಅಂತೆ. ಅದಾದಮೇಲೆ ನಾನು ನಮ್ಮ ತಾಯಿ ಎಲ್ಲ ನಮ್ಮ ಫ್ರೆಂಡ್ಸು ಎಲ್ಲ ಬುದ್ಧಿವಾದ ಹೇಳಿ ಬೈದು ಕಳಿಸಿದ್ದೀನಿ. ಬೈದು ಕಳಿಸಿ ಅವರು ಚಂದ್ರು ಅನ್ನೋರು ಬಂದಿದ್ರು ಅವ್ರ ಜೊತೆಲಿ ನಮ್ಮ ಮನೆಗೆ, ಮಂಜು ಜೊತೆ. ಇವರು ಮನೆಗೆ ಕರ್ಕೊಂಡೋಗಿದ್ದೀರಾ, ಅಲ್ಲಿ ಸ್ವಾಮಿ ಅಣ್ಣ ಮನೆ ಹತ್ರ ಕರ್ಕೊಂಡೋಗಿದ್ದಾರೆ ಅವ್ರ ಲಾಯರು, ಮಂಜು ಅವ್ರ ಲಾಯರು. ಅವ್ರ ಮನೆ ಹತ್ರ ಕರ್ಕೊಂಡು ಹೋದಾಗ ಅವ್ರು ಚಂದ್ರು ಅನ್ನೋರು ಹೇಳಿದ್ದಾರೆ ಅವ್ರಿಗೆ, ಇಲ್ಲ ಸಿಸ್ಟರ್ ನೀವು ಮನೆಗೆ ಹೋಗ್ಬಿಡಿ, ಕರ್ಕೊಂಡೋದ್ರು ನಿಮ್ಮನ್ನು ಅವ್ರು ಉಳ್ಸಲ್ಲ, ಯಾವುದೇ ಕಾರಣಕ್ಕೂ ಇವನ್ನ ಬಾಳ್ಸಲ್ಲ, ಸಾಯಿಸಾಕ್ತಾನೆ ಇವನು, ಕರ್ಕೊಂಡೋಗಿ ಅಂತ ಹೇಳಿದಾಗ ಇವರು ಡೈರೆಕ್ಟು ಬನ್ನೇಘಟ್ಟ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಬನ್ನೇಘಟ್ಟ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಆಮೇಲೆ ನನಗೆ ಫೋನ್ ಮಾಡಿ ಕರೀತಾರೆ ಸ್ಟೇಷನಿಂದ. ಆವಾಗ ನಾನು ಹೋಯ್ತೀನಿ ಮೇಡಮ್ ಅಲ್ಲಿಗೆ. ನಾನಾಗಿ ನಾನು ಅವ್ರನ್ನ ಯಾವತ್ತೂ ಕರ್ಕೊಂಡೋಗಿಲ್ಲ ಮೇಡಮ್. ಮನೆ ಬಿಟ್ಟು ಬಾ ಅಂತೂ ನಾನು ಹೇಳಿಲ್ಲ ಅವ್ರಿಗೆ. ಕಷ್ಟನೋ ಸುಖನೋ ಗಂಡ ಹೆಂಡತಿ ಮಕ್ಕಳ ಜೊತೆ ಸಂಸಾರ ಮಾಡ್ಕೊಂಡಿರೋ, ಆ ಮಕ್ಕಳ ಮಕ್ಕ ನೋಡ್ಕೊಂಡಿರೋ ಅಂತ ಎಷ್ಟೊಂದು ಸತಿ ಹೇಳಿದ್ದೀನಿ ಮೇಡಮ್. ಅವ್ನು ಹೊಡೆದಾಗೂ ಸೂಸೈಡ್ ಮಾಡ್ಕೊಂಡಾಗೂ ನಾನು ಹೇಳಿದ್ದೀನಿ ಅವ್ರಿಗೆ, ನಿಮ್ಮ ಮನೇಲಿ ಏನು ಯಾವಾಗೂ ಮೂರು ಮೂರು ದಿವಸಕ್ಕೂ ಜಗಳ, ಏನಕ್ಕೆ ಜಗಳ ಅಂದಾಗ ಸುಮ್ಮನೆ ಅನುಮಾನ ಅನುಮಾನ, ಏನಕ್ಕೆ ಅನುಮಾನ ಬೀಳ್ತಾನೆ ಅಂದರೆ, ಇಲ್ಲ ಸುಮ್ಮನೆ ಅಲ್ಲೋದ್ರೂ ಅನುಮಾನ ಬೀಳ್ತಾನೆ, ಹಾಲು ತರಕ್ಕೆ ಹೋದ್ರೂ ಅನುಮಾನ ಬೀಳ್ತಾನೆ ಅಂದರೆ ಅದಕ್ಕೆ ನಾವು ಜವಾಬ್ದಾರಿನ ಹೇಳಿ ನೋಡೋಣ.
ಈಗ ವೈರಲ್ ಆಗ್ತಿರೋ ಫೋಟೋಸ್ಗೆ ಏನಂತೀರಿ? ಅದನ್ನ ಅವ್ರ ಪತಿ ನೋಡಿದಾಗ ಅಥವಾ ಅವ್ರ ಯಜಮಾನ್ರು ನೋಡಿದಾಗ ಸಹಜ ಅಲ್ವಾ ಅನುಮಾನ ಬರೋದು, ಕೋಪ ಬರೋದು?
ಫೋಟೋಸು ನಂದೇ ಮೇಡಮ್, ಅದೆಲ್ಲ ನಮ್ಮ ಮನೇಲಿ ಇಟ್ಕೊಂಡಿರೋದೇ ಫೋಟೋಸು. ನಾನು ಹೇಳ್ದೆ, ನಾವು ಫೋಟೋಸ್ ಎಲ್ಲ ಇಟ್ಕೋಬೇಡ ಅಂತ ಹೇಳ್ದೆ. ಅದು ಫೋಟೋಸ್ ಇಟ್ಕೊಂಡು ಅದರಿಂದನೇ ಇಷ್ಟೆಲ್ಲ ಆಗಿರೋದು ಮೇಡಮ್, ಇನ್ನೇನಿಲ್ಲ.
ಯಾವಾಗ ಪರಿಚಯ ಆದ್ರು ಲೀಲಾ ಅವರು? ಹೇಗ್ ಪರಿಚಯ ಆದ್ರು?
ಮಾಮೂಲಿ ಅಂಗಡಿಗೆ ಬರ್ತಾಯಿದ್ರು ಹಾಲು ಇಸ್ಕೊಳಕ್ಕೆ, ಬಿಸ್ಕೆಟ್ ಇಸ್ಕೊಳಕ್ಕೆ, ಆವಾಗ ಪರಿಚಯ ಆದರು ಮೇಡಮ್ ಅವರು.
ಹಾಂ, ತೀರಾ ಕ್ಲೋಸ್ ಕಾಂಟ್ಯಾಕ್ಟ್ ಆಗಿದ್ದು ಹೇಗೆ ಅಂತ?
ತೀರಾ ಕ್ಲೋಸ್ ಸ್ಟಾರ್ಟಿಂಗು ಮಾಮೂಲಿ ಫ್ರೆಂಡ್ಶಿಪ್ಪಲ್ಲೇ ಮಾತಾಡ್ತಾಯಿದ್ರಿ ಮೇಡಮ್ ಒಂದು 5-6 ತಿಂಗಳು. ಅದಾದಮೇಲೆ 5-6 ತಿಂಗಳಾದಮೇಲೆ ಇವಾಗ ಒಂದು ವರ್ಷದಿಂದ ಫುಲ್ಲು ಕ್ಲೋಸು ಇದರಲ್ಲಾಗಿದ್ದು. ಆ ಫ್ಯಾಮಿಲಿ ಕಷ್ಟ ಸುಖ ಎಲ್ಲ ಹೇಳ್ಕೊತಾ ಇದ್ರು, ಮಾಮೂಲಿ ಫ್ರೆಂಡ್ಶಿಪ್ಪಲ್ಲೇ ಮಾತಾಡ್ತಾಯಿದ್ರು ಮೇಡಮ್. ಅದಾದಮೇಲೆ ಒಂದು ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ ಇದ್ರಿ ಅಷ್ಟೇ ಮೇಡಮ್.
ಮಂಜುನಾಥ್ ಅವ್ರೆ, ನೀವ್ ಹೇಳಿದ್ರಿ ನಾನು ಯಾವತ್ತೂ ಅವ್ರನ್ನ ಮನೆ ಬಿಟ್ಟು ಬಾ ಅಂತ ಕರೆದಿಲ್ಲ, ಆಮೇಲೆ ಅವ್ರ ಯಜಮಾನ್ರು ಪತಿ ಅಂದ್ರೆ ಅವ್ರ ಯಜಮಾನ್ರು ಅವ್ರು ಡೌಟ್ ಪಡ್ತಾ ಇದ್ರು, 20 ಸಲ ನನ್ ಮನೆಗ್ ಬಂದ್ರು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು ಅಂತ. ಇದೆಲ್ಲವೂ ಸರಿ, ಅವರು ಬರೀ ಆರೋಪ ಮಾಡ್ತಿದ್ದಾರೆ ಅಂತಲೇ ಅನ್ಕೊಳ್ಳೋಣ. ಆದ್ರೆ ನೀವಿಬ್ರು ಕ್ಲೋಸ್ ಇದ್ದಿದ್ದು ನಿಜ, ಫ್ರೆಂಡ್ಸ್ಗಿಂತಲೂ ಮೀರಿದ ಸಂಬಂಧ ನಿಮ್ಮಿಬ್ರು ಮಧ್ಯೆ ಇದ್ದಿದ್ದು ನಿಜ. ಅದನ್ನ ಒಬ್ಬ ಗಂಡನಾಗಿ ಹೇಗ್ ಸಹಿಸ್ಕೊಳಕ್ ಸಾಧ್ಯ ಆಗುತ್ತೆ?
ಆಗಲ್ಲ ಮೇಡಮ್, ಯಾರಿಗೇ ಆಗಲಿ ನಾವು ಮಾಡಿರೋದು ತಪ್ಪೇ ಅನಿಸುತ್ತೆ, ನಾನು ಮಾಡಿರೋದು. ಆದರೂ ಹೇಳ್ದೆ ಮೇಡಮ್, ಇಷ್ಟೆಲ್ಲ ಆಗಿದೆಯಲ್ಲ ಆದರೂ ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹೋಗುವಂತೂ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದರೂ ಇಲ್ಲ, ಅವ್ನು ನನ್ನ ಸಾಯಿಸ್ಬಿಡ್ತಾನೆ, ಅವ್ನು ನನ್ನ ಉಳಿಸಲ್ಲ, ಅವ್ನು ಸುಮ್ಮನೆ ನಾಟಕ ಮಾಡ್ತಾ ಇರೋದು, ಮೀಡಿಯಾ ಮುಂದೆ ಹೋಗಿ ನಾಟಕ ಮಾಡ್ತಾ ಇದ್ದಾನೆ, ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ, ನಾನು ಅದನ್ನು ಹೇಳ್ತಾನೆ ಇದ್ದೀನಿ ಮೇಡಮ್.
ಹ್ಮ್. ಮುಂಚೆಯಿಂದನೂ ಇವ್ರು ಹೀಗೇನಾ ಹಠ?
ಮೇಡಮ್ ಇವರು ಬೇಜಾನ್ ಸತಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಮೇಡಮ್. ಎಷ್ಟೊಂದು ಸತಿ, ಒಂದು ಸತಿ ಆಗಿದ್ರೆ ಏನೋ ಅನ್ಬೋದು. ಇವರು ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮಾತೆತ್ತಿದ್ರೆ ಸೂಸೈಡ್ ಮಾಡ್ಕೊಳೋದು, ಕೈ ಕುಯ್ಕೊಳೋದು, ಹ್ಯಾಂಗಿಂಗ್ ಮಾಡ್ಕೊಳೋದು.
ಹ್ಮ್ ಹ್ಮ್
ಇದು ಇವ್ರಿಗೆ ಹೆವಿ ಡಿಪ್ರೆಷನ್ ಆಗ್ಬಿಟ್ಟಿದೆ.
ಹ್ಮ್.
ಅಲ್ಲಿ ಡಾಕ್ಟ್ರುಗಳು ಹೇಳ್ತಾರಲ್ಲ,
ಅವ್ರ ಗಂಡ ಹೇಳ್ತಾ ಇದ್ರು ಏನೋ ಭೀಮನ ಅಮಾವಾಸ್ಯೆ ದಿನ ನಿಮ್ಮ ಹತ್ರ ತಾಳಿ ಎಲ್ಲ ಕಟ್ಟಿಸ್ಕೊಂಡ್ ಬಂದಿದ್ರಂತೆ.
ಏ ಇಲ್ಲ ಮೇಡಮ್, ಅದೆಲ್ಲ ಸುಳ್ಳು ಮೇಡಮ್. ಅವ್ನು ಸುಮ್ಮನೆ ಇಲ್ದಿದ್ದೆಲ್ಲ ಹೇಳ್ಕೊ ಬರ್ತಾ ಇದ್ದಾನೆ ಮೇಡಮ್. ಇವಾಗ ಒಂದು ಹೆಂಡ್ತಿ ಬೇಕು ಅಂದಿದ್ರೆ ಅವನು ಬಂದು ಮಾತಾಡಿ, ಇಲ್ಲ ಊರಲ್ಲಿ ಯಾರಾದರೂ ದೊಡ್ಡವರಿದ್ದಾರೆ ಬಂದು ಕರ್ಕೊಬಂದು, ಬೇಡ ಅವ್ರ ರಿಲೇಷನ್ನೇ ಇಲ್ವಾ ಮೇಡಮ್, ಸ್ವಂತ ಊರ ಒಂದು ಜಲ್ಲಿ ಮಿಷಿನ್ ಅಲ್ವಾ ಮೇಡಮ್, ಯಾರು ದೊಡ್ಡ ದೊಡ್ಡವ್ರು ಇಲ್ವಾ, ಯಾರಾದರೂ ಕರ್ಕೊಬಂದು ಮಾತಾಡ್ಸ್ಬೋದಾಯ್ತಲ್ವಾ? ಹೆಂಡ್ತಿ ಬೇಕು ಅಂದಿದ್ರೆ ಯಾವ ಥರ ಬೇಕಾದರೂ ಪಡ್ಕೋಬೋದಾಯ್ತಲ್ಲ, ಈ ಥರ ಮಾನ ಮರ್ಯಾದೆ ತೆಗಿಬೋದಾಯ್ತಾ? ಅದನ್ನು ಯೋಚನೆ ಮಾಡಿ. ಸುಮ್ಮನೆ ಮೇಲ್ನೋಟಕ್ಕೆ ನನ್ನ ಹೆಂಡ್ತಿ ನನ್ನ ಹೆಂಡ್ತಿ,
ಮಂಜು ಅವರು ಕ್ಲೀನ್ ಹ್ಯಾಂಡು, ಇವ್ರದ್ದು ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ, ಅವ್ರದ್ದು ಕೆಲವೊಂದ್ ತಪ್ಪುಗಳಿದ್ದಾವೆ.
ನಾನು ಯಾರ್ದು
ಬಟ್ ಇವ್ರು ಹಿಂಗೆ ಮಕ್ಳು ಬೇಡ ಅಂತ ಅಂದ್ಬಿಟ್ರೆ ಮಕ್ಳೇ ಏನು, ತಾಯಿ ಇದ್ದು ತಬ್ಲಿ ತಂದೆ ಇದ್ದು ತಬ್ಲಿ, ಯಾವ ಮಕ್ಳಿಗಿಂತ ಪರಿಸ್ಥಿತಿ ಬೇಕು ಹೇಳಿ?
ಯಾವ ಮಕ್ಳಿಗೂ ಬೇಡ ಮೇಡಮ್.
ಲೀಲಾ ಅವ್ರೆ, ಮೊದ್ಲೇ ಹುಷಾರಿಲ್ಲ ಅಂತೀರಿ, ಇಲ್ಲಿ ನೋಡಿ ಇಲ್ಲಿ ಲೀಲಾ ಅವ್ರೆ, ಲೀಲಾ ಅವ್ರೆ, ಯಾಕೆ ಲೀಲಾ ಅವ್ರೆ ಇಷ್ಟೊಂದ್ ಮನ್ಸನ್ನ ಹೀಗ್ ಮಾಡ್ಕೊಂಡಿದ್ದೀರಿ? ನಿಮ್ ಕಣ್ಣೀರು ಅರ್ಥ ಆಗ್ತಿಲ್ಲ ಅಥವಾ ನಿಮ್ ಕಣ್ಣೀರ್ಗ್ ಬೆಲೆ ಇಲ್ಲ ಅಂತಲ್ಲ, ಅದೆಲ್ಲದಕ್ಕೂ ಮಿಗ್ಲಾಗಿ ನಮ್ಗಳ ಕಣ್ಣೆದ್ರಿಗೆ, ಸಮಾಜದ ಕಣ್ಣೆದ್ರಿಗೆ ಮಕ್ಳು ಕಾಣಿಸ್ತಾ ಇದಾರೆ ಸರ್.
ಹೌದು ಮೇಡಮ್,
ಅದನ್ನು ಮೀರಿ ನಿಮ್ ನಿಮ್ ವೈಯಕ್ತಿಕ, ನಿಮ್ ನಿಮ್ದು, ನಿಮ್ ನಿಮ್ ಪರ್ಸನಲ್ಲು. ಮಕ್ಳು ಇಲ್ಲ ಅಂದಿದ್ರೆ ಇದಿಷ್ಟು ದೊಡ್ಡ ವಿಚಾರನೇ ಆಗ್ತಾ ಇರ್ಲಿಲ್ಲ. ಸಮಾಜದಲ್ಲಿ ಇಂಥದನ್ನ ನಾವು ಸಾಕಷ್ಟು ದಿನ ಬೆಳಗಾದ್ರೆ ಇಂಥ ಸುದ್ದಿಗಳನ್ನ ಕೇಳ್ತಾ ಇರ್ತೀವಿ.
ಹೌದು.
ನಾನು ಇದು ದೊಡ್ಡ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಪ್ರಶ್ನೆ ಬರ್ತಾ ಇರೋದು ಮಕ್ಳು ವಿಚಾರದಲ್ಲಿ. ಲೀಲಾ ಅವ್ರೆ,
ನಾನು ಸಾಯ್ತೀನಿ ಅಷ್ಟೆ ಮ್ಯಾಮ್, ನಾನು ಬದುಕೋದಿಲ್ಲ ಅಷ್ಟೆ. ಯಾರೇನು ಹೇಳಿದ್ರು ನಾನು ಕೇಳಲ್ಲ ಮ್ಯಾಮ್, ನನ್ನ ನಿರ್ಧಾರ ನಂದಷ್ಟೆ. ನನಗೆ ಯಾರೂ ಬೇಡ ಬಿಡಿ ಮ್ಯಾಮ್.
ಯಾಕ್ರಿ ಇಷ್ಟೊಂದು ಬ್ರೈನ್ ವಾಶ್ ಯಾರ್ರಿ ಮಾಡಿರೋದು ನಿಮ್ಗೆ? ಮಕ್ಳು ಬೇಡ ಅನ್ನುವಷ್ಟು?
ಯಾರೇನಕ್ಕೆ ಮಾಡ್ತಾರೆ ಮ್ಯಾಮ್, ಯಾರೇನು ಬ್ರೈನ್ ವಾಶ್ ಮಾಡಿಲ್ಲ ಮ್ಯಾಮ್. ನನ್ನ ನಿರ್ಧಾರ ಇದು, ನನ್ನಿದು.
ಮಗು ಅಲ್ಲಿ ಕೊರಗ್ತಾ ಮಲ್ಗಿದ್ಯಲ್ಲ ಜ್ವರ ಚಳಿ ಅಂತ. ಲೀಲಾ ಅವ್ರೆ, ನಾನು ಒಂದಿನನೂ ಹೊಡಿದೆ ಕೈ ಎತ್ತದೆ ಸಾಕ್ದೆ ಅನ್ನಲ್ಲ.
ನಾನು ಬದುಕಿದ್ರೆ ಅಲ್ವಾ ಮ್ಯಾಮ್ ಅದೆಲ್ಲ ಕಣ್ಣಲ್ಲಿ ನೋಡೋದು, ನಾನೇ ಸಾಯ್ತೀನಿ ಬಿಡಿ ಮ್ಯಾಮ್, ಸುಮ್ಮನೆ ಏನಕ್ಕೆ.
ನಿಮ್ ಸ್ವಾರ್ಥನೇ ನಿಮ್ಗೆ ಹೆಚ್ಚಾಯ್ತಾ? ಸಾಯ್ತೀನಿ ಅನ್ನೋದು ಮಾತಾಡ್ಬಿಡ್ರಿ, ಸಾಯೋದ್ ನಿಮ್ ಹಕ್ಕಲ್ಲ. ಭಗವಂತ ಕರ್ಕೊಂಡಾಗ ಎಲ್ರೂ ಹೋಗ್ಲೇಬೇಕು, ನೀವು ಏನಿಲ್ಲೇ ಇರಲ್ಲ, ಯಾರು ಇರಲ್ಲ ಇಲ್ಲಿ. ಸ್ವಾರ್ಥಿ ಯಾವ್ದ್ರಲ್ಲಾಗಿ ಗೊತ್ತಾ? ನಿಮ್ಮ ಮಕ್ಳು ವಿಷಯದಲ್ಲಿ ಸ್ವಾರ್ಥಿ ಆಗಿ ನೀವು. ಏನ್ ಸರ್, ನಮ್ ಮಕ್ಳು ವಿಷಯದಲ್ಲಿ ಸ್ವಾರ್ಥಿ ಆಗ್ಬೇಕು ನಾವು.
ಹೌದು.
ನಾನ್ ಸತ್ತೇ ಹೋಗ್ಬಿಡ್ತೀನಿ, ಅವ್ರೇನಾರು ಮಾಡ್ಕೊಳ್ಳಿ, ಹೆಂಗ್ರಿ? ನಾನು ಒಂದ್ ಉದಾಹರಣೆನೂ ಕೊಟ್ಟು ಹೇಳ್ದೆ ನಿಮ್ಗೆ. ತಾಯಿ ಆದ್ಮೇಲೆ ಒಂದ್ ಮಗುವಿಗೆ ಜೀವನ ಕೊಟ್ಮೇಲೆ, ಜೀವ ಕೊಟ್ಮೇಲೆ ಬದುಕ್ಲೇಬೇಕು ಅನ್ನೋ ಆಸೆ ಹೆಚ್ಚಾಗುತ್ತೆ. ನನ್ಗೇನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನನ್ ಮಗ ಹೆಂಗೋ, ನನ್ ಮಗಳು ಹೆಂಗೋ ಅಂತ. ನೀವ್ ಹೆಂಗ್ರಿ ಮೇಡಮ್ ಎಲ್ಲಾ ಚೆನ್ನಾಗಿದ್ದು ಹಿಂಗ್ ಯಾಕೆ ಮಾಡ್ಕೊಳ್ತಾ ಇದೀರಿ? ಮಕ್ಳಿಗ್ ಅಮ್ಮ ಆಗ್ರಿ, ಗಂಡಂಗ್ ಹೆಂಡತಿ ಅದ್ ನಿಮಗ್ ಬಿಟ್ಟಿದ್ದು, ಮಕ್ಳಿಗ್ ಅಮ್ಮ ಆಗಿ ದಯವಿಟ್ಟು.
ನಂಗೆ ಯಾರು ಬೇಡ ಬಿಡಿ ಮ್ಯಾಮ್, ಯಾರು ಬೇಡ, ಯಾವ ಮಕ್ಕಳು ಬೇಡ, ಯಾರು ಬೇಡ ನನಗೆ,
ನೀರ್ ಕುಡಿತೀರಾ?
ಬೇಡ ಮ್ಯಾಮ್,
ಬಿಸ್ಕೆಟ್ಸ್ ಏನಾದ್ರು ಬೇಕಾ? ಸುಸ್ತಾಗ್ತಿದ್ಯಾ ನಿಮ್ಗೆ? ಕಾಫಿ ಏನಾದ್ರು ತರಿಸ್ಲಾ ನಾನು?
ಏನು ಬೇಡ,
ಇನ್ ಹೇಗ್ ಕನ್ವಿನ್ಸ್ ಮಾಡ್ಬೋದು ಸರ್?
ಏನು ಮಾಡೋಣ ಮೇಡಮ್, ಇದಕ್ಕೆ ಮೇಲೆ ನಾನು ಏನು ಹೇಳಲಿ ಮೇಡಮ್ ಅವ್ರಿಗೆ?
ನಿಮ್ಗೊಂದು ಕೌನ್ಸಿಲಿಂಗ್ ಅಗತ್ಯ ಇದೆ ಅನ್ಸುತ್ತೆ.
ಯಾವುದು ಬೇಡ ಮ್ಯಾಮ್ ನನಗೆ, ಯಾರು ಬೇಡ, ಏನು ಬೇಡ ಮ್ಯಾಮ್ ನನಗೆ.